ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನೇ ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು naguvinaodati Kannada vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮರಿದೇನೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಮೊಟ್ಟೆ ಸಾಂಬಾರು ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ಅದೇ ಸ್ಪೆಷಲ್. ಸೊ ಹಾಗಾಗಿ ಅದನ್ನು ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ ಬನ್ನಿ. ಈಗ ಒಂದು ಜಾರ್ ತೊಗೊಂಡು ಅದಕ್ಕೆ ಹಸಿ ತೆಂಗಿನಕಾಯಿ ತುರಿ, ಅಳತೆಗೆ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ, ಎಷ್ಟು ಎಗ್ ಹಾಕ್ಕೊತೀರೋ ಅದ್ರ ಮೇಲೆ ಅಳತೆಗೆ ನೀವು ತೆಂಗಿನಕಾಯಿ ತುರಿ ಹಾಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಉಂಡೆ ಪೂರ್ತಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಲವಂಗ, ಚಕ್ಕೆ, ಹುರ್ಗಡ್ಲೆ ಒಂದು ಕೈಯಲ್ಲಿ ಒಂದು ಅರ್ಧ ಇಷ್ಟು ಹಾಕ್ಕೊಂಡ್ರೆ ಆಗುತ್ತೆ. ಮತ್ತು ಗಸಗಸೆ, ಪುದೀನ, ಕೊತ್ತಂಬರಿ ಸೊಪ್ಪು, ನೀರು ಹಾಕ್ಕೊಂಡು ಸಾಫ್ಟಾಗಿ ರುಬ್ಕೋಬೇಕು. ಇದನ್ನು ಮನೇಲಿ ಮಾಡಿರೋ ಮಟನ್ ಸಾಂಬಾರು ಪುಡಿ, ಇದನ್ನು 3 ಸ್ಪೂನಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಒಂದು ಕಡೆ ರುಬ್ಬಿಟ್ಕೊಳ್ಳೋಣ. ಅದು ಇಟ್ಕೊಂಡಾದ ನಂತರ ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಅದು ಹಾಕೋಬೇಕಾಗುತ್ತೆ, ಏಕೆಂದರೆ ಅದು ಈರುಳ್ಳಿ ಆ ಕಲರ್ ಬಂದರೆ ಅದರ ಟೇಸ್ಟೇ ಬೇರೆ ಥರ ಬಿಡುತ್ತೆ. ಅದಕ್ಕೋಸ್ಕರ ಈಗ ಬ್ರೌನಿಷ್ ಬಂದಿದೆ. ಇವಾಗ ರುಬ್ಕೊಂಡಿರೋ ಮಸಾಲೆನ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಇವಾಗ ಏನು ಐಟಮ್ಸ್ ಹಾಕೋದಿಲ್ವ, ಹಾಗಾಗಿ ನಾವು ನೀಟಾಗಿ ಈರುಳ್ಳಿನ ಫ್ರೈ ಮಾಡಿಕೊಂಡು ಮಸಾಲೆ ಹಾಕ್ಕೊಂಡು ನಮ್ಮ ಅಳತೆಗೆ ಎಷ್ಟು ಬೇಕಷ್ಟು, ಇವಾಗ ಗಟ್ಟಿ ಬೇಕು ಅಂದರೆ ಅದನ್ನೇ ಗಟ್ಟಿ ಮಾಡಿಕೊಂಡ್ರೆ ಚಪಾತಿಗೆ ದೋಸೆಗೆಲ್ಲ ಆಗುತ್ತೆ, ತೆಳ್ಳಗೆ ಬೇಕಂದರೆ ಅದು ಸಾಂಬಾರಾಗುತ್ತೆ. ಈಗ ನಾನು ಎಗ್ ಮಸಾಲ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಕಸೂರಿ ಮೇಥಿ ಹಾಕಿದೆ, ಟೇಸ್ಟು ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ ಅಂತ. ಈಗ ಸಾಲ್ಟ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿ ಬರ್ಸ್ಕೊಳ್ಳೋಣ. ಈಗ ಚೆನ್ನಾಗಿ ಬೇಯಲಿ ಅದು ಮಸಾಲೆ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಅದನ್ನು ಕುದೀಲಿ. ನಾವಿವಾಗ ಇದನ್ನು ಒಳಗಡೆನೇ ಮಾಡ್ತಾಯಿದ್ದೀನಿ, ಅಂದರೆ ಒಳಗಡೆ ಕಿಚನಲ್ಲಿ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಕುದಿ ಬಂದಮೇಲೆ ಮೊಟ್ಟೆ ಬಿಡೋ ಟೈಮಲ್ಲಿ ನಾನು ಅದನ್ನು ಹೊರಗಡೆ ಇಟ್ಕೊತೀನಿ. ಕುದಿ ಚೆನ್ನಾಗಿ ಕುದ್ದಿದೆ. ಈಗ ಇನ್ನೊಂದು ಸ್ವಲ್ಪ ಕುದಿಯೋ ಟೈಮಲ್ಲಿ ಇದು ಹೊರಗಡೆ ಇಟ್ಕೊಂಡೆ. ನಮ್ಮನೆ ಜನಕ್ಕೆ ಇಷ್ಟು ಮೊಟ್ಟೆ ಸಾಕಾಗುತ್ತೆ, ಅಂದರೆ ಒನ್ ಟೈಮ್ಗಲ್ವಾ, ಅದಕ್ಕೋಸ್ಕರ. ಇವಾಗ ಇದನ್ನು ಸ್ಲೋ ಆಗಿ ಮಾಡಿಕೊಂಡು ಎಗ್ಗೆಲ್ಲ ಬಿಟ್ಟಾಗಿದೆ, ಅದು ಆಲ್ರೆಡಿ ಕುದೀತಾ ಇದೆ ಕೂಡ. ಏಕೆಂದರೆ ಹುರಿನ ಕಮ್ಮಿ ಮಾಡಿಕೊಂಡು ಮೊಟ್ಟೆ ಬಿಟ್ಟಾಗ ಅದು ಅದೇ ಶೇಪಲ್ಲಿ ಬರುತ್ತೆ, ನಾವು ಹೆಂಗೆ ಬಿಟ್ಟಿರ್ತೀವೋ ಹಾಗೆ. ತುಂಬ ಕುದಿಯೋ ಟೈಮಲ್ಲಿ ಆ ಥರ ಎಲ್ಲ ಬಿಡಬಾರ್ದು, ಸ್ಲೋಗೆ ಒಂದೊಂದಾಗೆ ಬಿಡಬೇಕು. ನಾವು ತುಂಬ ಕುದಿಯುವಾಗ ಎಗ್ ಬಿಟ್ಟರೆ ಅದು ಭಂಡಾರ ಸಪ್ರೇಟ್, ವೈಟ್ ಸಪ್ರೇಟ್ ಆಗುತ್ತೆ. ಹೀಗೆ ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಕಾಮೆಂಟ್ ಹಾಕಿ. ಮತ್ತೆ ಸಿಗುವ, ಟಾಟಾ, ಬಾಯ್.